ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನ ಒಂದು ಸಂಘಗಳು, ಸಂಘ ಸಂಸ್ಥೆಯವರು ಅನೇಕ ಈ ಥರ ನಾವೇನು ವರದಿ ಮಾಡ್ತಾಯಿದ್ದೀವಿ. ಮಕ್ಕಳಿಗೆ ಪರೋಕ್ಷವಾಗಿ ಸಹಾಯ ಮಾಡ್ತಕ್ಕಂಥದ್ದು ಮತ್ತು ಸಹಾಯ ಸಹಕಾರ ನೀಡಿ ಅವರಿಗೆ ವಿದ್ಯಾರ್ಜನೆಗಾಗಿ ಮತ್ತು ವಿದ್ಯೆ ಬೆಳ ವಿದ್ಯೆಯ ಬೆಳವಣಿಗೆಗಾಗಿ ಬಡತನದಲ್ಲಿರತಕ್ಕಂಥ ವಿಶೇಷ ಚೇತನರಿಗೆ ಏನು ಸಹಾಯ ಸಹಕಾರ ಮಾಡ್ತಕ್ಕಂಥ ವರದಿಗಳು ಮಾಡ್ತಾಯಿದ್ದೀವಿ. ಆ ಅದೇ ಥರ ವರದಿ ಈ ಒಂದು ವರದಿಯು ಸಹಿತ ತಮಗೆ ಪ್ರಸಾರ ಮಾಡಿ ಸಂಘ ಸಂಸ್ಥೆಗಳು ಏನೇನು ಮಾಡ್ತಾಯಿವೆ ಅಂದರೆ ವಿಶೇಷ ಚೇತನ ಮಕ್ಕಳಿಗೆಲ್ಲ, ಸಾಮಾನ್ಯ ಮಕ್ಕಳಿಗೆ, ವಿಶೇಷ ಚೇತನ ಮಕ್ಕಳ ಜೊತೆಗೆ ಸಾಮಾನ್ಯ ಮಕ್ಕಳಿಗೂ ಸಹಿತ ಬಡತನ ರೀ ಬಡತನ ರೀತಿಯಲ್ಲಿ ಆರ್ಥಿಕವಾಗಿ ಕಡು ಬಡವಾದ ಬಡತನದಿಂದ ಬಳಲ್ತಕ್ಕಂಥ ಮಕ್ಕಳಿಗೆ ಪೀಠೋಪ ಪಾಠೋಪಕರಣಗಳನ್ನು ಸರಬರಾಜು ಮಾಡಿ ಯಾರಿಂದನೂ ಸಹಾಯ ಸಹಕಾರ ತಗೊಂಡು ಅವರು ಮತ್ತು ಆ ಸಂಘ ಸಂಸ್ಥೆಯವರು ಸ್ವಂತಾಗಿ ಖರ್ಚು ಮಾಡಿ ಈ ಒಂದು ಸಹಾಯ ಸಹಕಾರ ಮಾಡ್ತಾಯಿದ್ದಾರೆ. ಅಂಥ ವರದಿಗಳು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಅದೇ ಥರ ಈ ವರದಿಯು ಸಹಿತ ವಿಶೇಷ ಚೇತನ ಸಂಘ ಸಂಸ್ಥೆಯವರು ಸಾಮಾನ್ಯ ಮಕ್ಕಳ ಜೊತೆಗೆ ವಿಶೇಷ ಚೇತನ ಮಕ್ಕಳಿಗೂ ಸಹಿತ ಏನೇನು ಕೊಟ್ಟಿದ್ದಾರಾ ಅನ್ನೋದನ್ನು ತಾವು ಈ ವರದಿಯಲ್ಲಿ ನೋಡೋಣ ಬನ್ನಿ. ಶ್ರೀ ಪುಟ್ಟರಾಜ್ ಗವಾಯಿಗಳ ವಿಕಲಚೇತನರ ಗ್ರಾಮೀಣಾಭಿವೃದ್ಧಿ ಮತ್ತು ಸಂಸ್ಕೃತಿ ಸಂಸ್ಥೆ ಹುನಗುಂದ ಮತ್ತು ನವಚೇತನ ದಿವ್ಯಾಂಗ ಸೇವಾ ಸಂಘ ರಾಮನಗರ. ಈ ನವಚೇತನ ದಿವ್ಯಾಂಗ ಸಂಘ ಇದೆಯಲ್ಲ, ಇದು ಎಲ್ಲ ಸ್ಥಳೀಯ ಸಂಘ ಸಂಸ್ಥೆಗಳ ಜೊತೆಗೆ ಕೈ ಜೋಡಿಸಿ ಅನೇಕ ಸಹಾಯ ಸಹಕಾರ ಮಾಡ್ತಾಯಿದೆ. ಅದೇ ಥರ ಈ ಒಂದು ಹುನಗುಂದದಲ್ಲಿರ್ತಕ್ಕಂಥ ಶ್ರೀ ಪುಟ್ಟರಾಜ್ ಗವಾಯಿಗಳ ವಿಕಲಚೇತನ ಗ್ರಾಮೀಣಾಭಿವೃದ್ಧಿ ಸ ಅಭಿವೃದ್ಧಿ ಸಂಸ್ಥೆ ಸಾಂಸ್ಕೃತಿಕ ಸಂಸ್ಥೆ ಇವ್ರ ಜೊತೆಗೆ ಕೈ ಜೋಡಿಸಿ ಇವರ ಆಶ್ರಯದಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಶ್ರೀ ಪುಟ್ಟರಾಜ್ ಗವಾಯಿಗಳ ವಿಕಲಚೇತನ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮತ್ತು ಸಂಸ್ಕೃತಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಸಂಗಮೇಶ್ ಬಾವಿಕಟ್ಟಿಯವರ ನೇತೃತ್ವದಲ್ಲಿ ಸರ್ಕಾರಿ ಸಮಾಜ ಕೇಂದ್ರ ಶಾಲೆ ಹುನಗುಂದ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆ ವಿ ಮಡಿವಾಳರವರ ಮುಖ್ಯ ಗುರುಗಳು ಮಾತನಾಡಿ, ಶಿಕ್ಷಣ ಪ್ರೇಮಿ ಸಂಗಮೇಶ್ ಬಾವಿಕಟ್ಟಿರವರು ಹಾಡಿ ಹೊಗಳಿದರು. ಇಂತಹ ದಿನಮಾನಗಳಲ್ಲಿ ಇವರ ಕಾರ್ಯಗಳು ಅತಿ ಶ್ರೇಷ್ಠ ಎಂದು ಮುಖ್ಯ ಗುರುಗಳು ಮಾತನಾಡಿದರು. Mahadev Kalal, S D M C ಅಧ್ಯಕ್ಷರು ಹರ್ಷಿದ್ ನಾಯಕ್, ಪುರಸಭೆ ಸದಸ್ಯರು ಮಹೇಶ್ ಚಿತ್ವಾಡಿಗೆ ಮತ್ತು ಮಾಂತಯ್ಯ ಕಂಬಾಳಿಮಠ್, ಶೆಟ್ಟರ್ ಸಂಗಮ್ ಗ್ಯಾರೇಜ್ ಮಾಲೀಕರು ತಿಪ್ಪಣ್ಣ ಕುರಿ ಹಾಗೂ you are W ಆದಂಥ ಪುರಸಭೆ ಹುನಗುಂದ ಗಣ್ಯ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ಒಂದು ಕಾರ್ಯಕ್ರಮದ ವರದಿಯನ್ನು ಉಮೇಶ್ ಚೆನ್ನಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಇವತ್ತಿನ ದಿವಸ ನಾನು ಈ ಕೇಂದ್ರ ಶಾಲೆ ಕಲ್ತೀನಿ. ಇದೇ ಶಾಲೆಯಲ್ಲಿ ಒಂದರಿಂದ ಏಳರ ತನಕ ಇದೇ ಶಾಲೆಯಲ್ಲಿ ಕಲ್ತೀನಿ. ಆಕ್ಚುಲಿ ತಮ್ಮಲ್ಲಿ ಮಕ್ಕಳೇ ಮತ್ತು ಶಿಕ್ಷಕರು ಎಲ್ಲರಿಗೂ ನಾನು ತಪ್ಪು ಮಾಡಿದ್ದೀನಿ. ಆಕ್ಚುಲಿ ಜೆಮ್ಮೆಲೆ ಕಾರ್ಯಕ್ರಮ ಇದೇ ಶಾಲೆಯಲ್ಲಿ ಫಸ್ಟ್ ಜೆಮ್ಮೆಲೆ ಮಾಹಿತಿ ಹೋಗಿದ್ದೆ. ಅನಿವಾರ್ಯ ಅಲ್ಲಿ ಒಬ್ಬರು ನಮ್ಮ ಸರ್ಗೆ ಎಲ್ಲ ಹೇಳಿದ್ದೀನಿ. ನಾ ಇಲ್ಲಿ ಶಾಸಕರ ಕರ್ಸ್ಕೊಂಡು ತುಂಬಾ ಆಸೆ ಇತ್ತು, ಇದೇ ಇದೇ ಸ್ಕೂಲಲ್ಲಿ ಮಾಡ್ಬೇಕಾಗಿತ್ತು. ಆದ್ರೆ ಅಲ್ಲಿ ಅನಿವಾರ್ಯ ಕಾರಣದಿಂದ ವಿಜ್ಞಾನ ಶಾಲೆ ಸ್ಕೂಲಲ್ಲಿ ಮಾಡಬೇಕಾಗಿತ್ತು. ತಮ್ಮಲ್ಲಿ ನಾನು ಶಿಕ್ಷಕರಿಗೂ ಮಕ್ಕಳಿಗೆ ಎಲ್ಲ ಮಕ್ ಮುದ್ದು ಮಕ್ಕಳಿಗೆ ನಾನು ಕ್ಷಮೆ ಕೇಳ್ಕೊಳ್ತೀನಿ, ತಮ್ಮ ವಿನಂತಿ ಮಾಡ್ಕೊಳ್ತೀನಿ, ತಪ್ಪು ಮಾಡಿದ್ದೇನೆ ಅಂತ. ಆದ್ರೂ ನಾ ಯಾಕೆ ಇಲ್ಲಿ ಅನ್ಕೊಂಡಿದ್ರೆ, ನಿಮ್ಮ ಸ್ಕೂಲ್ ನಾನೇ ಇದೇ ಶಾಲೆ ಕಲ್ತೀನಿ, ನಮ್ಮ ಮಕ್ಳು ಎಷ್ಟು ಅದಾವ ಎಲ್ಲಾ ಮಕ್ಕಳು ಉಚಿತ ನೋಡ್ಕೊಡ್ಬೇಕು ತುಂಬಾ ಆಸೆ ಇತ್ತು. ಸರ್ ನಿನ್ನೆ ಮಾಡ್ಕೊಂಡು ಸರ್ ನಿನ್ ಬ್ಯಾನರ್ ನಿನ್ ಬ್ಯಾನರ್ ಮಾಡಿಸಿದ್ದಿಲ್ಲ ಸರ್, ಸುಳ್ಳು ಹೇಳಿದ್ರು. ಈ ತರ ಒಂದು ದಿಲ್ಲಿ ಒಂದು ಇದ್ದಿತ್ತು, ಅಲ್ಲಿ ಹೋಗಿದ್ದೆ. ಆದ್ರೂ ಮಕ್ಕಳು ಇಲ್ಲಿ ನಮ್ಮ ಸಂಘದ ವತಿಯಿಂದ ಪ್ರತಿ ವರ್ಷ ಇಲ್ಲಿ ಕೇಂದ್ರ ಶಾಲೆ ಇಷ್ಟ ಮಕ್ಕಳು ಇರ್ಲಿ, ಪ್ರತಿ ವರ್ಷ ನಿಮ್ಮ ನಿಮ್ಗೆ ಏನದಾವ ನಮ್ಮ ಸಂಘದ ಎಷ್ಟ ಮಕ್ಕಳು ಇರ್ಬೇಕ, ಪ್ರತಿ ವರ್ಷ ಕೇಂದ್ರ ಶಾಲೆ ಯಾವ ಶಾಲೆಗೆ ಕೊಡಲ್ಲ, ನಾ ಇದೇ ಶಾಲೆಗೆ ಕೊಡ್ತೀನಿ ಮಾಡ್ಕೊಡ್ತೀನಿ. ಪ್ರತಿ ವರ್ಷ ಇದೇ ವರ್ಷ ಅಂತಲ್ಲ, ಪ್ರತಿ ವರ್ಷ ಕೊಡ್ತಾವು ಎಷ್ಟ ಮಕ್ಕಳು ಇರ್ಬೇಕ. ಪ್ರತಿ ವರ್ಷ ನಮ್ಮ ನಿಮ್ಮ ಕೇಂದ್ರ ಶಾಲೆಗೆ ಫಸ್ಟ್ ಕೊಟ್ಟ ಮುಂದ್ಗಡೆ ಹೋಗ್ತೀವಿ ನಾವು, ನಿಮ್ಗೆ ಮೇನ್ ಆದೈತೆ. ಮತ್ತು ಇನ್ನು ಏನಾದರೂ ನಿಮ್ಮ ಸಮಸ್ಯೆಗಳು ಇದ್ರೆ ಶಾಲೆ ಒಳಗೆ ಒಂದು ಮಾತು ಕೊಟ್ಟಿದ್ದೆ ಸರ್, ಎಂ ಎಲ್ ಸರ್ ಏನಾದ್ರು ಇದೈತಂದ್ರು ತಮ್ಮ ವಿನಂತಿ ಮಾಡ್ಕೋತೀನಿ, ತಾವು ನಂಗೆ ರೆಡಿ ಮಾಡ್ಕೊಟ್ರ ಖುದ್ದಾಗಿ ಎಂ ಎಲ್ ಕೊಟ್ಟು ಅದೇನ್ ಮಾತು ಕೊಡ್ತೀನಿ ಅದು ಸಾಹೇಬ್ರ ಜೊತೆ ಕುಂತು ಅದು ಮಾಡ್ಕೊಂಡ್ ಬರ್ತೀನಿ ಜವಾಬ್ದಾರಿ ಮಾತು ಕೊಟ್ಟು ನನ್ ಅವ್ರು ಮಾಡ್ಕೊಡೋದಕ್ಕೂ ನಿಮ್ ಶಾಲೆಗೂ ಸ್ವಲ್ಪ ಅವ್ರು ಸ್ಟ್ರೈಕ್ ಮಾಡಕ್ ನಾನು ರೆಡಿ ಕುಂದಿರ್ತೀನಿ, ನನ್ ಕೆಲಸ ಆಗ್ಬೇಕು. ಅದೇನೋ ಒಂದ್ ಸರ್ ಹೇಳ್ಯಾರ, ಅದನ್ನ ಒಂದು ಲೆಟರ್ ಕೊಡಿ ಸಂಘದಿಂದ ಮತ್ತು ನಾನು ವೈಯಕ್ತಿಕದಿಂದ ಅವ್ರಿಗೆ ಈ ಶಾಲೆಗೆ ಏನ್ ಮಾಡ್ಬೇಕು ಅದು ನನ್ಗೆ ಕೊಟ್ಟರು ಸರ್ ಗೊತ್ತಿಲ್ಲ ವಿಷಯ ಸರ್ ಬರ್ಕೊಳ್ಳಿ. ಅವ್ರು ಸ್ವತಃ ಅವ್ರ ಜೊತೆ ನಾ ಇರ್ತೀನಿ ಸರ್, ನಾ ಕಲ್ತಿ ಶಾಲೆಗೆ ಅದನ್ನ ಅತಿ ಶೀಘ್ರದಲ್ಲಿ ಮಾಡಿದ್ರೆ ಮಾತು ಕೊಡ್ತೀನಿ. ಈ ಮಾತು ಅದು ಮಾಡೋದಕ್ಕೂ ನಾ ಮುಂದೆ ಏನ್ ಮಾಡ್ತೀನಿ ನನ್ಗೆ ಗೊತ್ತೈತಿ, ಖಂಡಿತ ಮಾತು ಕೊಡ್ತೀನಿ. ಮತ್ತು ಏನಾರ ನಮ್ಮ ಶಾಲೆಗೆ ಏನಾರ ಅವಶ್ಯಕತೆ ಇದ್ರ ನಮ್ಮ ಸಂಘದ ಸಹಾಯ ಮಾಡ್ತೀವಿ, ಏನೇ ಇರ್ಲಿ ಮಕ್ಳಿಗ ಇಂಥ ಹೇಳ ನಾನು ಖಂಡಿತ ನಿಮ್ಮ ಮತ್ತು ನಮ್ಮ ಎಷ್ಟು ಮಕ್ಳು ಅದೇ ಸರ್ ಹೇಳ್ಯಾರ, ಆ ಮಕ್ಕಳಿಗೆ ಸಿಗ್ನಲ್ ಮತ್ತು ಕೊಡ್ತೀನಿ, ನಮ್ಮ ಮನೆಗೆ ಹೋಗ್ತದವು. ಇನ್ನೂ ನಾನು ನಿಮ್ಗೆ ಕೆಲ್ಸ ಬಂದ್ರೆ ಕೆಲಸ ಕೊಡ್ತೀನಿ. ಮಕ್ಕಳು ಸಂಜೆ ಓದ್ರಿ, ನಾಯಕ್ ಸರ್ ಎಲ್ಲ ಚಂದ ಇಲ್ಲ ನಮ್ಮ ನಾಯಕ ನಾಯಕ ಸರು ಎಲ್ಲ ಮೇಡಮ್ ಅವರೆಲ್ಲ ಕೂತ್ಕೋತಾರೆ. ಅದನ್ನ ಏನೇ ಇದ್ರು ಚೆನ್ನಾಗಿ ಈ ನಾಲ್ಕು ಗೌರ್ಮೆಂಟ್ ಶಾಲೆ ನೀವು ಕೇಂದ್ರ ಶಾಲೆ ತೋರಿಸ್ಕೊಡಿ. ಹೋಗಾಕ ಸರ್ಕಾರ ಏನೇನು ಸಿಗಲ್ಲ. ನಮ್ಮ ವೈಯಕ್ತಿಕವಾಗಿ ನೀವು ಏನೇ ಇದ್ರು ದಾನ ಮಾಡಿ ರೊಕ್ಕ.
ದಾಯಕ ನೀನೇ ವಿನಾಯಕ, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಸಿದ್ಧಿಪುದೆ ಮಗೆ ವಿನಾಯಕ, ಭಜನೆ ಸಿದ್ಧಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿ.
ಮುದ್ದು ಮಕ್ಕಳೇ,
ಏನು ಫೋಟೋ ಗಿಚ್ ಗಿಚ್ ತೆಗ್ದೆ ನಾನು ನೋಡ.
ಇವತ್ತಿನ ದಿವಸ ಅದು ಈ ಈ ಕಾರ್ಯಕ್ರಮ ಯಾವತ್ತೂ ನಡೀಬೇಕಾಗಿತ್ತು. ಈಗ ಬಾವಿಕಟ್ಟಿ ಅವರು ಹೇಳಿದ ಹಾಗೆ ಯಾವತ್ತೂ ನಡೀಬೇಕಾದಂತ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಆ ಕಾರಣ ಇಷ್ಟೇ, ಅವರು ಕೇಂದ್ರ ಶಾಲೆಯ ವಿದ್ಯಾರ್ಥಿ. ಇದು ಕೇಂದ್ರ ಶಾಲೆ ಅಂದ್ರ ಮೊಟ್ಟ ಮೊದಲು ತಾಲೂಕಿನಲ್ಲಿ ಇದು ಸುತ್ತಲಿನ ಹಳ್ಳಿಗಳ ಶಾಲೆಗಳಿಗೆ ಶತಮಾನ ಕಂಡಂತ ಶಾಲೆಗಳು ಏನಾದರೂ ಮತ್ತೆ ಆ ಪುನರ್ಜೀ ಪುನರುಜ್ಜೀವನ ಪಡಿಬೇಕು ಅಂತಂದ್ರ ಇಲ್ಲಿ ಓದಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳು ಪ್ರಯತ್ನ ಮಾಡಿದ್ರೆ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ನಾ ಯಾಕೆ ಈ ಸಂದರ್ಭದೊಳಗೆ ಹೇಳ್ತೀನಿ ಅಂತಂದ್ರ, ಇಳಕಲ್ ಕೇಂದ್ರ ಶಾಲೆಯೊಳಗೆ ಹಂಚಾಟೆ ಅಂತಕ್ಕಂಥವ್ರೊಬ್ರು, ಅವರು ಜಡ್ಜ್ ನ್ಯಾಯಾಧೀಶರು, ಅವರು ತಾಲೂಕಾ ನ್ಯಾಯಾಧೀಶರಾಗಿ ನೇಮಕಗೊಂಡು ಜಿಲ್ಲಾ ನ್ಯಾಯಾಧೀಶರಾಗಿ ಇವತ್ತು ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾಗಿ ಕೆಲಸ ಮಾಡುವಂತ ಸಂದರ್ಭದೊಳಗೆ ಅವರು ಕಲಿತ ಕಲಿತ ಶಾಲೆಯ ಮೇಲೆ ನಮ್ಮ ನಾಯಕವ್ರಿಗೆ ಹೆಂಗ ಅಭಿಮಾನ ಇದೆ, ಅವ್ರಿಗೆ ಅಷ್ಟು ಅಭಿಮಾನ ನೋಡು.
ಹ್ಞೂ.
ಅಷ್ಟೆಲ್ಲ ಕೆಲಸಗಳ ಒತ್ತಡ, ಸಾವಿರಾರು ಕೇಸುಗಳನ್ನ ಜಡ್ಜ್ಮೆಂಟ್ ಮಾಡತಕ್ಕಂತ ಒಬ್ಬ ನ್ಯಾಯಾಧೀಶರು ಅವರು ಕಲಿತ ಶಾಲೆ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನವನ್ನ ನೋಡಿದ್ರೆ ನಮಗೂ ಅನ್ಸುತ್ತೆ, ನಾವು ನಮ್ಮ ಊರಾಗ ಕಲ್ತೀವಲ್ಲಪ್ಪ, ನಮ್ಮ ಶಾಲೆಗೆ ನಾವ ನಾವು ಕೂಡ ಯಾಕೆ ಎರಡಷ್ಟ ಅದು ಏನು ಅಳಿಲು ಸೇವೆ ಅಂತ ಹೇಳ್ತಾರಲ್ಲ, ಅಳಿಲು ಸೇವೆ ಅದನ್ನ ನಮ್ ಕಡೆಯಿಂದ ಯಾಕೆ ಮಾಡಕ ಅಷ್ಟು ದೊಡ್ಡ ಕಾರ್ಯಕ್ರಮ ಸೇವೆಯನ್ನ ನಮ್ ಕಡೆಯಿಂದ ಮಾಡೋದಿಲ್ಲ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಕ್ಕಾಗಲ್ಲ ಅಂತಂದ್ರೂ ಕೂಡ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನ ಸಣ್ಣ ಸಣ್ಣ ಸೇವೆಗಳನ್ನ ನಾವು ಯಾಕೆ ನಾವು ಕಲಿತ ಶಾಲೆಗೆ ಮಾಡಬಾರ್ದು ಅಂತೇಳಿ ಎಲ್ಲರ ಮನಸ್ಸಿನೊಳಗೆ ಒಂದು ಭಾವನೆ ಬರ್ತಾ ಇದೆ. ಈಗ ನಾವು ನೋಡಿದ್ವಿ ಮೊನ್ನೆ ದಿನ ಅಲ್ಲೇ ಆ ನ್ಯಾಯಾಧೀಶರು ಬಂದಾಗ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಆಮೇಲೆ ತಾಲೂಕಿನ ತಹಸೀಲ್ದಾರರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಲ್ಲರನ್ನ ಕರೆಸಿ ಅವರು ಒಂದು ಕಿವಿ ಮಾತು ಹೇಳಿದ್ರು, ಇಲ್ಲ ಈ ಸರ್ಕಾರಿ ಶಾಲೆಗಳು ಉದ್ಧಾರ ಆಗ್ಬೇಕು, ಖಾಸಗಿ ಶಾಲೆಗಳ ವ್ಯಾಮೋಹ ಪಾಲಕರಲ್ಲಿ ಕಡಿಮೆ ಆಗ್ಬೇಕಂತಂದ್ರ ನೀವು ಇಲ್ಲೆಲ್ಲ ಸರಿಯಾಗಿ ಕೆಲಸ ಮಾಡ್ಬೇಕು. ಮೊದಲು ನೀವು ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿದ್ರೆ ಇವ್ರು ಸರಿಯಾದ ಕಟ್ಟಡ ಇಲ್ಲ, ಆ ನಂತರ ಆಟದ ಮೈದಾನ ಇಲ್ಲ, ಶಿಕ್ಷಕರ ಕೊರತೆ. ಹೀಗಾಗಿ ಮಕ್ಕಳ ಸಂಖ್ಯೆ ಬರ್ತಾ ಬರ್ತಾ ಕಡಿಮೆ ಆಗುತ್ತೆ. ಆ ಮಕ್ಕಳ ಸಂಖ್ಯೆಯನ್ನು ಹೆಚ್ಚು ಮಾಡ್ಲಿಕ್ಕೆ ಒಬ್ರು ಹೈಕೋರ್ಟಿನ ನ್ಯಾಯಾಧೀಶರು ಮಣಿ ಮಣಿ ಅಡ್ಡಾಡಿ ಆ ಎಲ್ಲ ಪಾಲಕರ ಮನವೊಲಿಸುವಂತ ಕೆಲಸವನ್ನ ಜಿಲ್ಲಾಧಿಕಾರಿಗಳ ತಗೊಂಡು, ನಾನು ಬರ್ತೀನಪ್ಪ ನಿನ್ ಜೊತೆಗೆ ರೆಡಿ ಹೋಗೋಣ ಅಂತೇಳಿ, ಮತ್ತೆ ಅವ್ರ ಸ್ನೇಹಿತರು ಯಾರ್ಯಾರು ಇದ್ರು ಅವ್ರಿಗೆಲ್ಲರೂ ಹೇಳಿದ್ರು ಇಳಕಲ್ ಒಳಗ ಅಡ್ಡಾಡಿ, ಇಲ್ಲಪ್ಪ ನಾವು ನೀವು ಅದ ಶಾಲೆ ಕಲ್ತೀವಿ, ನಮ್ಮ ನಿಮ್ಮ ಮಕ್ಕಳು ನಾವು ಯಾಕೆ ಓದಿಸ್ಬಾರ್ದಲ್ಲಿ, ಅಥವಾ ನಮ್ಮ ನಿಮ್ಮ ಮೊಮ್ಮಕ್ಕಳನ್ನ ಯಾಕೆ ಓದಿಸ್ಬಾರ್ದು, ಇಲ್ಲ ಅಲ್ಲೆಲ್ಲ ಕೆಲವೊಂದು ಸಮಸ್ಯೆಗಳನ್ನ ಪಾಲಕರು ಹೇಳಿದಾಗ ಇವತ್ತಿನ ದಿವಸ ಅಲ್ಲಿ ಏನ್ ಮಾಡ್ಯಾರ ಅಂದ್ರೆ ಕೇಂದ್ರ ಶಾಲೆಯಲ್ಲಿ ಹೋಗಿ ನೋಡಿದ್ರೆ ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲ ನಮ್ಮ ಕೇಂದ್ರ ಶಾಲೆ ಅನ್ನುವಂತ ಸ್ಥಿತಿಯೊಳಗ ಆ ಶಾಲೆಯನ್ನು ಮಾಡಿದ್ರು. ನಾನು ಹೇಳಿದೆ, ನಮ್ಮಲ್ಲಿ ಒಬ್ರು ಈಗ ಕೊಪ್ಪಳದ ಡಿಸ್ಟಿಕ್ ಜಡ್ಜ್ ಅದಾರ, ಇದೇ ಶಾಲೆಯಲ್ಲಿ ಓದಿದವರು. ಮತ್ತೆ ನಾ ಇಲ್ಲಿ ಓದಿದಂತ ಒಬ್ರು ಡಿ ಸಿ ಅವ್ರು ಕೂಡ, ರಿಟೈರ್ಡ್ ಡಿ ಸಿ ಅವರು, ಅವ್ರ ಜೊತೆ ಕೂಡ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರು ಪುರಸಭೆ ಚೀಫ್ ಆಫೀಸರ್ ಮಾತಾಡಿದ್ರು. ನಾ ಹೇಳಿದೆ, ಸೆಸ್ ವಸೂಲಿ ಮಾಡ್ತಾರಲ್ಲ sir, education cess, at least education cess ನಮ್ಮ ಸೆಂಟ್ರಲ್ ಸ್ಕೂಲಿಗೆ ಸ್ವಲ್ಪ ಭಾಗ ಖರ್ಚು ಮಾಡೋಣ ಅಂತೇಳಿ. ಯಾಕಂದ್ರೆ ನನಗೆ ಗೊತ್ತಿದ್ದ ವಿಷಯ ಇತ್ತದು. ನಾನು ಪಂಚಾಯತಿ ಒಳಗೆ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವ. ಎಜುಕೇಶನ್ ಸೆಸ್ ಅನ್ನ ನಾವು ಸಾಲಿಗೆ ಖರ್ಚು ಮಾಡಕ್ ಬರುತ್ತಲ್ಲ, ಯಾಕೆ ಮಾಡಬಾರ್ದು ಅಂದಾಗ ಅವ್ರು ಹೇಳಿದ್ರು, ಇಲ್ಲ ಆ ಸೆಸ್ ಡಿ ಸಿ ಅಡ್ಡಿ ಕಟ್ತಾರ ಅವ್ರು ಪುರಸಭೆಯವರು, ಅವ್ರ ಹತ್ರ ಇರುದಿಲ್ಲ ಅದು. ಹೀಗಾಗಿ ನಾನು ಮಾತಾಡಿದ್ದೆ. ಅದಕ್ಕೆ ನಾನು ಹೇಳಿದವ್ರಿಗೆ, ನಿಮ್ಮಂತ ಹಳೆ ವಿದ್ಯಾರ್ಥಿಗಳು ಬಂದು ಪಾಲಕರು ಮನವೊಲಿಸಿದ್ರ ಪಾಲಕರು ತಮ್ಮ ಮಕ್ಕಳನ್ನ ಕೇಂದ್ರ ಶಾಲೆಯಾಗ ಓದಿಸ್ತಾರ. ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ನೀವು ಇಲಾಖೆ ಗಮನಕ್ಕೆ ತಂದು, ಯಾಕಂದ್ರೆ ಇಲ್ಲಿ ಓದಿ ಒಂದು ದೊಡ್ಡ ಉನ್ನತವಾದಂತ ಹುದ್ದೆಯಲ್ಲಿ ಇದ್ದವ್ರು ನೀವು, ನೀವು ನೀವು ಪ್ರಯತ್ನ ಮಾಡಿದ್ರೆ, ನಾ ಅದೇ ಉದಾಹರಣೆ ಕೊಟ್ಟೆ ಅವ್ರಿಗೆ. ಆ ಇಳಕಲ್ಲದ್ದು ಅನ್ಸಾಟೆ ಅಂತಕ್ಕಂಥವ್ರು ಒಬ್ರು ಜಡ್ಜ್ ಈ ತರ ಮಾಡಕತ್ತಾರ, ಆದ್ರ ಅವ್ರು ದೊಡ್ಡ ಪ್ರಮಾಣದಾಗ ಮಾಡಿದ್ರೆ ನೀವು ಸಣ್ಣ ಪ್ರಮಾಣದಾಗ ಯಾಕೆ ಮಾಡಬಾರ್ದು ಅಂತೇಳಿ. ಆಯ್ತು ಸರ್, ಮುಂದಿನ ದಿನಮಾನದೊಳಗೆ ಯಾವ್ದಾರು ಒಂದು ಕಾರ್ಯಕ್ರಮ ಮಾಡ್ರಿ, ನಮ್ಮನ್ನು ಅದಕ್ಕೆ ನಾವು ಇನ್ವೈಟ್ ಮಾಡ್ರಿ, ನಾವು ಬರ್ತೀವಿ, ನಮಗೂ ಒಂದು ಹೇಳಕ್ ಒಂದು ಅವಕಾಶ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಈಗ ನೋಡ್ರಿ, ನಿಮ್ಗೆ ಒಂದು ಒಳ್ಳೆಯ ಮಾತನ್ನ ಹೇಳಿದ್ರು. ಯಾಕಂದ್ರ ಆ ಕಷ್ಟ ಪಡದ ಬಂತಪ್ಪ ಅಂದ್ರೆ ಸಂಪತ್ತು ಅದಕ್ಕೆ ಬೆಲೆ ವ್ಯಾಲ್ಯೂ ಇರೋದಿಲ್ಲ ಅಂತ. ಕಷ್ಟ ಪಡದ ಬಂದಂತ ಸಂಪತ್ತಿಗೆ ಬೆಲೆ ಇರೋದಿಲ್ಲ ಅನ್ನೋದಕ್ಕ ಅವ ಹೆಂಗ ಬಾಯಾಗ ಹೋಗಿದ್ ನೋಡ್ರಿ ದುಡ್ಡು, ಮಗ ಇದ್ದವ. ಮುಂದ ಅಪ್ಪ ಹೇಳಿದ, ಅಪ್ಪ ಅಪ್ಪನ ಕೈ ಕೊಡೋಣ, ಅಪ್ಪ ಬಾಯಾಗ ಹೋಗಿ ಹೋಗೋದ್ರು ಸುಮ್ಮನೆ ಇರ್ತಿದ್ದೀವ. ಯಾಕೆ ಸುಮ್ಮನೆ ಇರ್ತಿದ್ದ? ಅವ ದುಡ್ಡು ತಿಂತಿಲ್ಲಲ್ಲ, ದುಡಿದ ದುಡ್ಡಿಗೆ ಇರುವಂತ ಬೆಲೆ ಆ.